ಮಂಜುನಾಥ್ ಅವರೇ ನಮ್ಮ ಜೊತೆ ಫೋನ್ನಲ್ಲಿ.
ತಗೊಳ್ಳಿ.
ನಮಸ್ಕಾರ ಮಂಜುನಾಥ್ ಅವರೇ.
ಸರ್ ನಮಸ್ಕಾರ ಸರ್.
ಏನು ಸಮಸ್ಯೆ ಏನು ಸರ್?
ಸರ್ ನಮಸ್ಕಾರ ಸರ್.
ಕರೆಕ್ಟಾಗಿ ಹೇಳ್ಬೇಕಲ್ಲ ನೀವು, ಏನು ಸಮಸ್ಯೆ ಆಗ್ತಾ ಇದೆ, ಯಾರು ಕಮಿಷನ್ ಕೇಳ್ತಾ ಇದ್ದಾರೆ? ಈಗ ಸತೀಶ್ ಜಾರಕಿಹೊಳಿ ಅವರ ಸಂಬಂಧಿಕರ, ಅದು ಸತೀಶ್ ಜಾರಕಿಹೊಳಿ ಅವ್ರಿಗೆ ಗೊತ್ತಿದ್ದು ಆಗ್ತಿದೆಯಾ, ಗೊತ್ತಿಲ್ಲದೆ ಹಿಂದಿಂದ ಯಾರು ಏನಾದ್ರು ಮಾಡ್ತಿದ್ದಾರಾ?
ಸರ್ ಇಲ್ಲಿ ಕಮಿಷನ್ ಸರ್, ಇದು ಆಕ್ಚುಲಿ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ಕಮಿಷನ್ ಪ್ರಾಬ್ಲಮ್ ಅಲ್ಲ, ಇಲ್ಲಿ ಪ್ರಾಬ್ಲಮ್ ವಿತ್ the mediators.
ಹಾಂ,
ಮಧ್ಯದಲ್ಲಿ ಸಂಬಂಧಿಗಳು, ವಿಶ್ವಾಸಿಗರುಗಳು ಇಡೀ ವ್ಯವಸ್ಥೆನೇ ಹಾಳು ಮಾಡ್ತಾ ಇದ್ದಾರೆ.
ಓಕೆ.
ಸ್ಪೆಷಲ್ LOC ಅನ್ನೋ ಒಂದು ಹೆಸರಿನಲ್ಲಿ ಆಕ್ಚುಲಿ ಟ್ರಾನ್ಸ್ಪರೆನ್ಸಿ ಆಕ್ಟ್ ಪ್ರಕಾರ that regular LOC ಕೊಡಬೇಕು.
ಹ್ಞೂ,
ಈಗ ಈ ಸರಿ 3-4 ತಿಂಗಳಿಂದ ಸ್ಪೆಷಲ್ LOC ಅನ್ನೋದು ಹುಟ್ಟಾಕ್ತಾ ಇದ್ದಾರೆ.
ಓಕೆ.
ಸ್ಪೆಷಲ್ LOC ಅಂದ್ರೆ ತಮ್ಗೆ ಯೋಚನೆ ಮಾಡ್ಕೊಳ್ಳಿ ಯಾವ ರೀತಿ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಆಗಿರೋದು, ಬಟ್ ಅದನ್ನ ಹೆಚ್ಚಿಗೆ ಇರ್ತಕ್ಕಂಥದ್ದು ಅದನ್ನ ಕೊಡುವಂತ ಕೆಲಸ ಈಗ ಮಾಡ್ತಾ ಇದ್ದಾರೆ.
ಹ್ಞೂ,
ಅದು ಆಗ್ಬಾರ್ದು ಅಂತ ನಾವು 80% regular LOC, 20% special LOC ಕೊಡ್ಬೇಕು ಕಾನೂನುಬದ್ಧವಾಗಿ.
ಓಕೆ. ಹ್ಞೂ,
ಇದೇನಾಗಿದೆ, ಉಲ್ಟಾಗಿದೆ. 80% ಸ್ಪೆಷಲ್ LOC ಆಗಿದೆ, 20% ರೆಗ್ಯುಲರ್ LOC ಆಗ್ಬಿಟ್ಟಿದೆ. ಅದು ಅದಕ್ಕೆ ಮಾನ್ಯ ಬೋಸರಾಜ್ ಸಾಹೇಬ್ರವರು ಮೀಟಿಂಗ್ ಕರೆದಿದ್ದಾರೆ 16ನೇ ತಾರೀಕು ಕ್ಲಾರಿಫೈ ಮಾಡ್ಕೊಳಕ್ಕೋಸ್ಕರ.
ಓಕೆ.
ಆಮೇಲೆ ಇದು ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ನಮಗೆ ತುಂಬಾ ಅಭಿಮಾನ ಇದೆ, ಟ್ರಾನ್ಸ್ಪರೆಂಟ್ ಆಗಿದ್ದಾರೆ ಅವರು, ತುಂಬಾ ಕರೆಕ್ಟ್ ಆಗಿದ್ದು ಇಷ್ಟು ದಿನ. ಈ 4 ತಿಂಗಳಿಂದ ಯಾರೋ ಮಧ್ಯದಲ್ಲಿ ಯಾರೋ ಒಬ್ರು ಕೈವಾಡ ಇದೆ ಅದರಲ್ಲಿ,
ಹ್ಞೂ,
ಯಾರವರು
ಹಂಗಾಗ್ಬಿಟ್ಟು ಎಲ್ಲ ವ್ಯವಸ್ಥೆ ಎಲ್ಲ ಪೂರ್ತಿ.
ಯಾರವರು?
ಅದು ಅವ್ರಿಗೆ ಗೊತ್ತು, ಅವ್ರ ಸಂಬಂಧಿಕರು ಯಾರು ಇದಾರೆ, ಯಾರನ್ನ ಇಟ್ಕೊಂಡಿದ್ದಾರೆ ಅಂತಂದೇಳಿ ಸಾಹೇಬ್ರೇ ಹೇಳ್ಬೇಕದು.
ಅಲ್ಲ, ಅಂದರೆ ನೀವು ಹೇಳೋದು ಅವ್ರು ಜಾರಕಿಹೊಳಿ ಅವರೇ ಇಟ್ಕೊಂಡಿದ್ದಾರೆ ಒಬ್ಬ ಸಂಬಂಧಿಯನ್ನ ಅಂತನಾ?
ಅಲ್ಲ, ಜಾರಕಿಹೊಳಿ ಸಾಹೇಬ್ರು ಸಂಬಂಧಿಕರು ಒಬ್ರು ಇದನ್ನ ಫುಲ್ ಮಾನಿಟರ್ ಮಾಡ್ತಾ ಇದ್ದಾರೆ, ಇದನ್ನ ಜಾಸ್ತಿ ಮಾಡ್ತಾ ಇದ್ದಾರೆ.
ಓಕೆ.
LOC ಬಿಡುಗಡೆ ಟೈಮಲ್ಲಿ ಇದೇನಿತ್ತಲ್ಲ ಮೊದಲು ಏನ್ ನಡ್ಕೊಂಡ್ ಬರ್ತಿತ್ತಲ್ಲ ಅದಕ್ಕಿಂತ ಜಾಸ್ತಿ ಮಾಡ್ತಾ ಇದ್ದಾರೆ.
ಹ್ಞೂ,
ಇದು ನಮಗೆ ಕಾಂಟ್ರಾಕ್ಟರ್ಗಳಿಗೆ ಕಷ್ಟ ಆಗ್ತಾ ಇದೆ. ಅದಕ್ಕೋಸ್ಕರ ಅನಿವಾರ್ಯವಾಗಿ ನಾವು ಹೇಳಲೇಬೇಕಾಯ್ತು, ಲೆಟರ್ ಬರೀಲೇಬೇಕಾಯ್ತು. ಬಟ್ ಅದು ಬಿಟ್ರೆ ಬೇರೆ ಈ ಸ್ಪೆಷಲ್ LOC ಅನ್ನೋದು ಪಿಡುಗನ್ನು ನಿಲ್ಲಿಸ್ಬೇಕು, ರೆಗ್ಯುಲರ್ LOC ಮಾಡಬೇಕು.
ಎಷ್ಟು ವರ್ಷದಿಂದ ಪೆಂಡಿಂಗ್ ಇದೆ? 35,000 ಕೋಟಿ ಅಂತೀರಲ್ಲ ನೀವು, ಎಷ್ಟು ವರ್ಷದ ಪೆಂಡಿಂಗ್?
ಸರ್ ಮೂರು ವರ್ಷದಿಂದ ಪೆಂಡಿಂಗ್ ಇದೆ ಸರ್. ಅಲ್ಲೇನಾಗಿದೆ ಅಂದ್ರೆ ಕರೆಕ್ಟಾಗಿ ಸಾಹೇಬ್ರಿಗೆ ಗೈಡ್ ಮಾಡೋರಿಲ್ಲ. ಯಾವ್ದೋ 2 ಹೆಡ್ ಕೊಡ್ತಾ ಇದ್ದಾರೆ, ಇನ್ ಬಾಕಿ ಹೆಡ್ಗಳು ಯಾವು ಕೊಡ್ತಾ ಇಲ್ಲ. ಬಾಕಿ ಹೆಡ್ಗಳು ಅಂದ್ರೆ ಫಾರ್ ಎಕ್ಸಾಂಪಲ್ ಗುಂಡಿ ಮುಚ್ಚೋ ಹೆಡ್, ಗುಂಡಿ ಮುಚ್ಚೋರೆಲ್ಲ ಯಾರು?
ಹ್ಞೂ
ಸಣ್ಣ ಕಾಂಟ್ರಾಕ್ಟರ್ಗಳು, 5 ಲಕ್ಷ 10 ಲಕ್ಷ ಕೆಲಸ ಮಾಡ್ತಕ್ಕಂಥ ಸಣ್ಣ ಕಾಂಟ್ರಾಕ್ಟರ್ಗಳು, ಅವ್ರದ್ದು 2 ವರ್ಷದಿಂದ ಪೆಂಡಿಂಗ್ ಬಿಲ್ ಇದೆ.
ಹ್ಞೂ, ಓಕೆ.
ಅದನ್ನ ಹೇಳಿದ್ರೆ ಯಾರು ಕಿವಿಗೆ ಹಾಕಂತ ಇಲ್ಲ, ಎಲ್ಲ ಬೇರೆ ತರ ಯೋಚನೆ ಮಾಡ್ತಾರೆ, ಬೇರೆ ತರ ಮಾತಾಡ್ತಾರೆ. ಅದು ಎಷ್ಟು ದಿನ ಅಂತಂದೇಳಿ ನಾವು ಅದನ್ನ ಸುಧಾರಿಸ್ಕೊಂಡು ಹೋಗೋದು? ಒಂದ್ ತಿಂಗಳಾಯ್ತು, ಹೇಳಿದ್ವಿ, ಮಾಡಿದ್ವಿ, ಲೆಟ್ರು ಬರ್ದ್ವಿ, 2 ಲೆಟ್ರು ಬರ್ದ್ವಿ, ಮೀಟಿಂಗ್ ಅಲ್ಲಿ ಆಗೋದೇ ಬೇರೆ, ಬಟ್ ಇಲ್ಲಿ ನಡೆಯೋದೇ ಬೇರೆ, ಆ ತರ ಆಗ್ತಾ ಇದೆ
ಹ್ಞೂ, ಈ ಕಮಿಷನ್ ಎಷ್ಟು ಪರ್ಸೆಂಟ್ ಇದೆ ಸರ್? ಪರ್ಸೆಂಟೇಜ್ ಹೇಳ್ಬೋದು ಅಂದ್ರೆ ನೀವು?
ಸರ್. ಕಮಿಷನ್ ಪರ್ಸೆಂಟು ಹಿಂದಿನ ಸರ್ಕಾರಗಿನ ಈ ಕಮಿಷನ್ ಜಾಸ್ತಿ ಆಗಿದೆ ಸರ್, ಅಷ್ಟೇ.
ಅಂದರೆ 40ಕ್ಕಿಂತ ಜಾಸ್ತಿನಾ?
ಜಾಸ್ತಿ ಆಗಿದೆ.
LOC ಬಿಡುಗಡೆ ಟೈಪ್ ಬಿಡುಗಡೆ ವಿಚಾರವಾಗಿ ಆಕ್ಚುಲಿ ಏನಾಗಿದೆ ಅಂದ್ರೆ ಅದು ಮೇಜರ್ ಇರಿಗೇಷನ್ ಅಲ್ಲಂತೂ ಬಿಡಿ, ಅದು ಸಣ್ಣ ಕಾಂಟ್ರಾಕ್ಟರ್ಗಳು ಯಾರು ಕಿವಿಗೆ ಹಾಕಂತ ಇಲ್ಲ.
ಹ್ಞೂ
ಸಾಹೇಬ್ರು ಹೇಳಿದ್ರು ಮಾರ್ಚ್ 3ನೇ ತಾರೀಕು ನಾವು ಮೀಟಿಂಗ್ ಮಾಡಿದಾಗ 12ನೇ ತಾರೀಕು ಮೀಟ್ತೀನಪ್ಪ, ಈ ಸರಿ ಇರ್ತಕ್ಕಂಥ ಸಣ್ಣ ಕಾಂಟ್ರಾಕ್ಟರ್ಗಳು ಎಲ್ರಿಗೂ ಪೇಮೆಂಟ್ ಮಾಡೋಣ ಅಂತ ಹೇಳಿದ್ರು. ಬಟ್ ಯಾರಿಗೂ ಪೇಮೆಂಟ್ ಮಾಡಲಿಲ್ಲ.
ಹ್ಞೂ
ಎಲ್ಲ ಬಲಾಢ್ಯರು 50 ಕೋಟಿ 100 ಕೋಟಿ ಯಾವುದು ಮೇಜರ್ ಇರಿಗೇಷನ್ ಅಲ್ಲಿ, not PWD.
Okay
PWD it is clear. ಇದೆಲ್ಲ ಅಷ್ಟೊಂದು ಪೆಂಡಿಂಗ್ ಬಿಲ್ ಯಾರು ಇಟ್ಕೊಂಡಿರಲಿಲ್ಲ. ಏನಿದ್ರು ಕೂಡ 5, 10, 20 ಕೋಟಿ PWD ನಲ್ಲಿ ಇರೋದು. ಬಟ್ ಅದನ್ನ ಟ್ರಾನ್ಸ್ಪರೆನ್ಸಿ ಆಕ್ಟ್ ಪ್ರಕಾರ ಜ್ಯೇಷ್ಠತೆ ಕಾಪಾಡಿ ಅಂತ ನಮ್ ಡಿಮ್ಯಾಂಡ್ ಅಷ್ಟು ಬಿಟ್ರೆ ಬೇರೆ ಏನಿಲ್ಲ.
ಓಕೆ.
ಬಟ್ ಅದು ಮೇಜರ್ ಇರಿಗೇಷನ್ ಅಲ್ಲಿ ನೋ ಜ್ಯೇಷ್ಠತೆ, no seniority, nothing sir.
ಹ್ಞೂ
ಅಲ್ಲಿ ಯಾರು ಎಲ್ಲಿ ಬರೀತಾರೆ, ಚೆಕ್ ಎಲ್ಲಿ ಬರೀತಾರೆ, ಎಲ್ಲಿ ಕೊಡ್ತಾರೆ, ಎಲ್ಲಿ ಹೋಗ್ತದೆ ಅಂತಾನೆ ಗೊತ್ತಿಲ್ಲ ಸರ್.
ಮಂಜುನಾಥ್ ಅವ್ರು ಇಷ್ಟೆಲ್ಲ ಹೇಳಿದ್ದೀರಾ, ಸತೀಶ್ ಜಾರಕಿಹೊಳಿ ಸಂಬಂಧಿ ಹೆಸರೊಂದು ಹೇಳ್ಬಿಡಿ. ಇಷ್ಟೆಲ್ಲ ಹೇಳಿದ್ದೀರಿ, ಸತೀಶ್ ಜಾರಕಿಹೊಳಿ ಸಂಬಂಧಿ ಹೆಸರೊಂದು ಹೇಳ್ಬಿಡಿ ಅಂದೆ.
ಸರ್ ಅದು ನಮಗೆ ಗೊತ್ತಿದ್ರೆ ನಾವು ಯಾಕೆ ಸರ್ ಈಗ ಅವರಿಗೆ ಲೆಟರ್ ಬರ್ದ್ಬಿಟ್ಟು ಹಿಂಗೆ ನಿಲ್ಸಿ ಅಂತ ಹೇಳ್ಬೇಕಾಗಿತ್ತು? ಇದು ಇದೆ ಸರ್. ಇದು ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ, ನಮಗೆ ಸತೀಶ್ ಜಾರಕಿಹೊಳಿ ಇದುವರೆಗೂ ಏನ್ ನಡೆಸ್ಕೊಂಡ್ ಬಂದಿದ್ರಲ್ಲ ಸಾಹೇಬ್ರು PWD minister, ಅದೇ ತರ ನಡೆಸ್ಬಿಟ್ರೆ ಸಾಕು. ಯಾಕೆ ಮಧ್ಯದಲ್ಲಿ ಯಾಕೆ ಬೇಕು?
ಓಕೆ, ಸೊ
ಸೆಕ್ರೆಟರಿಗಳಿದ್ದಾರೆ, ಚೀಫ್ ಇಂಜಿನಿಯರ್ಸ್ ಇದ್ದಾರೆ, ಆಮೇಲೆ SPಗಳಿದ್ದಾರೆ, ಎಲ್ಲ ಸರ್ಕಾರ ನಡೆಸ್ಬೇಕು ಸರ್. ಸರ್ಕಾರ ಅಂದ್ರೆ ಸರ್ಕಾರ ನಡೆಸ್ಬೇಕು, ಸರ್ಕಾರದ ಪ್ರತಿನಿಧಿಗಳು ನಡೆಸ್ಬೇಕು, ಟೀಮ್ ಆಫ್ ಸರ್ಕಾರ ನಡೆಸ್ಬೇಕು. ಅದು ಬಿಟ್ಬಿಟ್ಟು ಯಾರೋ ಮಧ್ಯವರ್ತಿಗಳು ಸಂಬಂಧ ಇಲ್ದವ್ರು ನಡೆಸ್ಬಿಟ್ರೆ ಇದು ತಪ್ಪಲ್ವಾ?
ಓಕೆ, ಸೊ ತಮ್ಮ ಆರೋಪ 40%ಕ್ಕಿಂತ ಜಾಸ್ತಿ ಇದೆ ಕಮಿಷನ್ ಅಂತ
ಅಷ್ಟೇ ನಮ್ ಡಿಮ್ಯಾಂಡ್ ಸರ್. ಇಲ್ಲ, ದಯಮಾಡಿ ಅದನ್ನೆಲ್ಲ ನಾವು ಅದನ್ನ ಹೇಳ್ತಾ ಇಲ್ಲ ಸರ್. ದಯಮಾಡಿ ಸರ್, ನಮ್ದು ಸಮಸ್ಯೆ
ಇಲ್ಲ,
ಗೊತ್ತು.
ಬಗೆಹರಿಸಿ ಸರ್
ನಾನು
ಅಜಿತ್ ಅವ್ರಿಗೆ ಆಸಕ್ತಿ ಇದೆ ಹೇಳಿ ಪರವಾಗಿಲ್ಲ, ಪಾಪ ಅವ್ರು ಒತ್ತಿ ಒತ್ತಿ
ನಿಮ್ ಕಡೆಯಿಂದ
ಕರೆಕ್ಟಾಗಿ ಹೇಳ್ತಾರೆ.
ಕೇಳ್ತಾ ಇದ್ದಾರೆ, ಅವ್ರು ಅದಕ್ಕೋಸ್ಕರನೇ ಕಾರ್ಯಕ್ರಮ ಮಾಡ್ತಿರೋದು, ಹೇಳಿ ಪರವಾಗಿಲ್ಲ ಅವ್ರಿಗೆ.
ಸರ್. ನಿಮಗೆ ಅಲ್ಲ ಸರ್, ನಿಮಗೆ ಕೈ ಮುಗಿದು ಕೇಳ್ಕೊಂತೀವಿ, ನಮ್ಮ ಸಮಸ್ಯೆ ಬಗೆಹರಿಸಿ ಸರ್.
ಏನಿಲ್ಲ, ಅವರು ಜನರ ಪರವಾಗಿ ಏನು ಅವ್ರ ಮನೆಗೇನು, ಅಜಿತ್ ಅವ್ರ ಮನೆಗೆ ಏನಾದ್ರು ಹೋದ ತಗೊಳ್ಳೋದು.
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಎಲ್ಲರೂ ಸೇರ್ಕೊಂಡು ಕಾಂಟ್ರಾಕ್ಟರ್ಗಳ ಸಮಸ್ಯೆ ಬಗೆಹರಿಸಿ ಸರ್ ಪ್ಲೀಸ್.
ಈಗ ನಾಗಮೋಹನ್ ದಾಸ್ ಅವರ ವರದಿಯ ಸಾರಾಂಶವನ್ನು ನಾನು ನೋಡ್ತಾ ಇದ್ದೆ.
ಹ್ಞೂ ಸರ್.
ಘಟನೆ ಅಂದರೆ ಕಮಿಷನ್ ನಡೆದೇ ಇಲ್ಲ ಅಂತ ಹೇಳೋದಿಲ್ಲ, ಆದರೆ ತಮ್ಮ ಮೇಲೆ ಒತ್ತಡ ಬರಬಹುದು, ಮುಂದೆ ವ್ಯವಹಾರ ಮಾಡೋದು ಕಷ್ಟ ಆಗಬಹುದು ಅನ್ನುವ ಕಾರಣಕ್ಕೆ ಗುತ್ತಿಗೆದಾರರ ಸಾಕ್ಷಿಗಳನ್ನು ಕೊಟ್ಟಿಲ್ಲ ಅಂತ ಬರೆದಿದ್ದಾರೆ ಅವರು.
ಸರ್, ಏನಾಗಿದೆ ಪ್ರಾಬ್ಲಮ್ಮು ನಾಗಮೋಹನ್ ದಾಸ್ ಸಮಿತಿನಲ್ಲಿ ಲ್ಯಾಪ್ಸಸ್ ಅಂದ್ರೆ ದಟ್ ಕಾನೂನು ವಿರುದ್ಧವಾಗಿ ಮಾಡಿದ್ದಾರೆ.
ಹಾಂ,
ಅಂದ್ರೆ ಫಾರ್ ಎಕ್ಸಾಂಪಲ್ L1 ಇದ್ದರ್ಗೆ ಹೋಗಿ L4 ಕೊಡೋದು, ಆಮೇಲೆ ಪೇಮೆಂಟ್ ಡಿಲೇ ಮಾಡೋದು, ಟೆಂಡರ್ ಡಿಲೇ ಮಾಡೋದು, ಟೆಂಡರ್ ಕ್ಯಾನ್ಸಲ್ ಮಾಡೋದು, ಈ ತರ ಆಗಿದಾವೆ. ಅದನ್ನ ನಾವು ಅಲ್ಲೇ ಇಲಾಖೆನಲ್ಲೇ ನೋಡ್ಬೇಕೇ ಹೊರ್ತು ಯಾವ ಕಾಂಟ್ರಾಕ್ಟರ್ಗಳು ಬಂದು ಹೇಳೋಕ್ ಆಗೋದಿಲ್ಲ. ಅದು ಇಲಾಖೆನಲ್ಲೇ ಬೇಕಾದಷ್ಟು ಸಾವಿರಾರು ಸಾಕ್ಷಿ ಸಿಗ್ತವೆ, ಅದನ್ನ ಮಾಡಿದ್ದಾರೆ ಸಾಹೇಬ್ರು.
ಅಲ್ರಿ, ನಾನು ಹೇಳಿದ್ದು ಆ ಸಾರಾಂಶದಲ್ಲಿ ಕಾಂಟ್ರಾಕ್ಟರ್ಗಳ ಸಂಕಟ ಇದೆ.
ಹೌದು ಸರ್, ಸತ್ಯ ಇದೆ ಸರ್, ಡೆಫಿನೆಟ್ ಆಗಿ
ದಾಖಲೆಗಳನ್ನು ಕೊಟ್ಟರೆ ಕಾಂಟ್ರಾಕ್ಟ್ ಸಿಗೋದು ಕಷ್ಟ ಆಗ್ಬೋದು ಅನ್ನೋ ಕಾರಣಕ್ಕೆ ಬಿಜೆಪಿ ಸರ್ಕಾರದ ಕಾಲದಲ್ಲಿ ನಡೆದ ಘಟನೆಗಳಿಗೆ ದಾಖಲೆ ಕೊಟ್ಟಿಲ್ಲ ಅಂತ. ಆ ಒತ್ತಡ ನಿಮಗೆ ಬಿಜೆಪಿ ಸರ್ಕಾರ ಇದ್ದಾಗ ಒಂದೇ, JDS ಸರ್ಕಾರ ಇದ್ದಾಗಷ್ಟೇ, ಸಮ್ಮಿಶ್ರ ಸರ್ಕಾರ ಇದ್ದಾಗಷ್ಟೇ, ಕಾಂಗ್ರೆಸ್ ಸರ್ಕಾರ ಇದ್ದಾಗಷ್ಟೇ ಅಂತ ಇರೋದಿಲ್ವಲ್ಲ?
ಸರ್. ಎಲ್ಲ ಒಂದೇ ಸರ್. ಸರ್ ಎಲ್ಲ ಒಂದೇ ಸರ್, ಎಲ್ಲ ಸರ್ಕಾರದಲ್ಲೂ ಸಮಸ್ಯೆ ಇದೆ. ಅಲ್ಟಿಮೇಟ್ ಗೋಲ್ ಯಾರು ಗೊತ್ತಾ? ಕಾಂಟ್ರಾಕ್ಟರ್ಗಳು. ಅಲ್ಟಿಮೇಟ್ ವಿಕ್ಟಿಮೈಸ್ ಯಾರು? ಕಾಂಟ್ರಾಕ್ಟರ್ಗಳು. ದಯಮಾಡಿ ಅದು ಸರಿ ಮಾಡಿದ್ರೆ ಸಾಕಾಗಿದೆ ಸರ್. ಎಲ್ಲ ಮೂರು ಪಾರ್ಟಿಗಳಿಗೂ ನಾನು ಕೈ ಮುಗಿದು ಕೇಳ್ಕೊಂತೀನಿ, ಒಬ್ಬ ರಾಜ್ಯಾಧ್ಯಕ್ಷನಾಗಿ ನಮಗೆ ಬಂದಿರತಕ್ಕಂಥ ಸಮಸ್ಯೆನ ಬಗೆಹರಿಸೋದಕ್ಕೆ ತಾವು ದಯಮಾಡಿ ಯೋಚನೆ ಮಾಡಿ ಸರ್, ಮಾಧ್ಯಮದ ಮುಖಾಂತರ.
ಎಸ್, ಒಂದೇ ನಿಮಿಷ ಹಂಗೆ ಲೈನಲ್ಲಿರಿ ಪ್ಲೀಸ್. ಇದಕ್ಕಿಂತ ಕ್ಲಾರಿಟಿ ಏನು ಬೇಕು ರಮೇಶ್ ಬಾಬು ಅವರೇ? ಅಜಿತ್ ಅವ್ರಿಗೆ ಆಸಕ್ತಿ ಇದೆ ಕೇಳಿ ಅಂದರೆ ರಾಜ್ಯದ ಜನರಿಗೆ ಆಸಕ್ತಿ ಇಲ್ವಾ ಇದರಲ್ಲಿ?
ನೋಡಿ, ಇರ ಒಂದು ನಿಮಿಷ, ದಯಮಾಡಿ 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 ನೋಡಿ, ಪತ್ರಕರ್ತರಾದವ್ರು ನೀವು, ಅವ್ರು ಹೇಳ್ತಾ ಇದ್ದಾರೆ ಇದು ಕಮಿಷನ್ ವಿಚಾರ ಅಲ್ಲ ಅಂತೇಳಿ.
ರಾಜ್ಯದ ಜನರ ಹಿತಾಸಕ್ತಿ ಇಲ್ವಾ ಇದರಲ್ಲಿ? ಅರೆ
ಕಮಿಷನ್ ಎಷ್ಟು ಹೇಳಿ, ಕಮಿಷನ್ ಎಷ್ಟು ಹೇಳಿ ನೋಡಿ, ದಯಮಾಡಿ ಅವರು ಸ್ವಲ್ಪ ಕೇಳಿ ಸರ್. ಇಲ್ಲಿ ನಾನು ಅವ್ರು ಹೇಳಿದ್ದು ಎಲ್ಲೂ ಮಧ್ಯದಲ್ಲಿ ಇಂಟರ್ಫಿಯರ್ ಮಾಡಿಲ್ಲ.
ಓಕೆ, ಹಾಂ, Clear he's.
Is very clear. ಮಧ್ಯವರ್ತಿಗಳು ಕೆಲವು ತಪ್ಪು ಮಾಡಿದ್ದಾರೆ, ಬಟ್ಟು ಸತೀಶ್ ಜಾರಕಿಹೊಳಿ ಆ ಥರ ಇಲ್ಲ.
ಹಾಂ ಹಾಂ,
Is very good.
Satish Jarkiholi ಅವರು ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರಲ್ರಿ ಅವರು.
ಅಲ್ಲ, ಒಂದು ನಿಮಿಷ ದಯಮಾಡಿ ನಾಥವ್ರೆ, ಈಗ ಕೇಳಿ ನೀವು, ನಿಮ್ಮದು ಇದೆ, ನಿಮ್ಮ ವಿಷಯಕ್ಕೂ ಬರ್ತೀನಿ.
ನೀವು ಅವ್ರ ಮಾತುಗಳನ್ನ ರಿಪೀಟ್ ಮಾಡೋಣ ಬೇಕಾರೆ.
ನೀವು ಒಂದು ನಿಮಿಷ ವೆಯ್ಟ್ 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 ವೆಯ್ಟ್.
ಅಲ್ಲ ಬರ್ರಿ, ಅದಕ್ಕೆ
ಅವರು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಮಧ್ಯವರ್ತಿಗಳು ಬಂದಿದ್ದಾರೆ, ಅದು ಸಾಹೇಬ್ರು ಗಮನಕ್ಕೆ ತಂದಿದ್ದೀವಿ, ಅವ್ರಿಗೆ ಗೊತ್ತಿಲ್ಲದೇನೋ ಆಗಿರ್ಬೋದು, ಸರ್ಪಡ್ಸೋಕೆ ಕೇಳಿದ್ದೀವಿ, ಸರ್ಪಡಿಸ್ತೀವಿ ಅಂತ ಹೇಳಿದ್ದಾರೆ. ಒಂದು.
Sir, yes sir.
ಎರಡನೇದು, ಪ್ರಶಾಂತ್ ನಾಥ್ ಅವ್ರು ಹೇಳ್ತಾರೆ 40%ಗಿಂತ ಜಾಸ್ತಿ ನಾ ಹೇಳಿ ಅಂತೇಳಿ. ಅದೆಲ್ಲ ಇಲ್ಲಿ ಕೇಳಿ, ಇದೇ ವೇದಿಕೆಯಲ್ಲಿ ಕೂತ್ಕೊಂಡು ಕೆಂಪ, ಒಂದು ನಿಮಿಷ ಸರ್, ಸರ್ ದಯಮಾಡಿ ಕೇಳಿ ಸರ್, ಇಲ್ಲಿ ದಯಮಾಡಿ ಕೇಳಿ ನಾಥವರೇ ಕೇಳಿ, ನಿಮ್ಮ ಸುವರ್ಣದಲ್ಲಿರೋ ದಾಖಲೆ ತೆಗೀರಿ ಹೇಳ್ತೀನಿ ನಾನು.
ರೀ, ನಾನು ಪತ್ರಕರ್ತನಾಗಿ ನನ್ನ ಕೆಲಸ ಮಾಡೋದು ಬೇಡೇನ್ರಿ ರಮೇಶ್ ಬಾಬು ಅವರೇ? ನಾನು ಪತ್ರಕರ್ತನಾಗಿ 40% ಇದೆನಾ ಜಾಸ್ತಿ ಇದೆ ನಾನು ಕೇಳೋದು ಬೇಡವಾ?
ಕೆಂಪಣ್ಣವರೇ ಕೂತ್ಕೊಂಡು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಇವರು ಹೇಳ್ತಿದಾರಲ್ಲ,
ಇಲ್ಲ ಅಂದವ್ರು ಯಾರು?
ಸ್ವಲ್ಪ ಕೇಳಿ, ನಾನು ಹೇಳಕ್ಕೆ ಬಿಡಿ ಸರ್, ನಾನು ಹೇಳಕ್ಕೆ ಬಿಡಿದ್ರೆ ನೀವು ಮಾತಾಡಿದ್ರೆ 40% ಅನ್ನೋದು ಎಲ್ಲ ಇಲಾಖೆಯಲ್ಲಿ ಎಲ್ಲ ಕೆಲಸಕ್ಕೂ 40% ಅಲ್ಲ.
ರಮೇಶ್ ಬಾಬು ಅವರೇ. ಓಕೆ ಓಕೆ, ಹೇಳಿ ಹೇಳಿ ಹೇಳಿ. ಹ್ಞೂ
ಇದು ನಂದಲ್ಲ ಸ್ಟೇಟ್ಮೆಂಟು, ಕೆಂಪಣ್ಣವ್ರು ಕೂತ್ಕೊಂಡು ಮಾಡಿದ್ದು.
ಓಕೆ, ಹ್ಞೂ
ಕೆಲವು ಕಡೆ 5% ಇದೆ, ಕೆಲವು ಕಡೆ 10% ಇದೆ, ಕೆಲವು 20 ಇದೆ.
ಓಕೆ,
40% ಅಂದ್ಬಿಟ್ಟು ಎಲ್ಲ 40 ಅಲ್ಲ ಅನ್ನೋ ಮಾತು ಹೇಳಿದ್ದಾರೆ. ಇದು ಇವತ್ತು ಸಹ ವಾಸ್ತವ. ಅದು ಮಂಜುನಾಥ್ ಅವ್ರು ಇನ್ನೊಂದು ಮಾತು ಹೇಳೋರು, ನಾವು ಕಾಂಟ್ರಾಕ್ಟ್ಗಳು, ನಮಗೆ ಪಕ್ಷದ್ದು ಬೇಕಿಲ್ಲ, ನಮಗೆ ನಮ್ಮ ಸಮಸ್ಯೆ ಬಗೆಹರಿಬೇಕು. It is the fact. At the same time technical ಇಶ್ಯೂಗಳು ಎತ್ತರು ಅವರು. ಸ್ಪೆಷಲ್ NOC ಕೊಡ್ತಾ, LOC ಕೊಡ್ತಾ ಇದ್ದಾರೆ, ರೆಗ್ಯುಲರ್ ಇಷ್ಟಿದೆ, ಈ ಥರ ಇದೆ, ಈ ಸಮಸ್ಯೆಗಳು ಬಗೆಹರಿದ್ರೆ ನಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತೇಳಿ. ಇದು ಎಲ್ಲ ಸಂದರ್ಭದಲ್ಲಿ ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥದ್ದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಇಲ್ಲಿ ಪ್ರಶ್ನೆ ಇರೋಂಥದ್ದು ಏನಿವತ್ತು ಚರ್ಚೆ ಆಗ್ತಾ ಇದೆ, ಆ ಥರದ ಗಂಭೀರತೆ ಅಲ್ಲಿಲ್ಲ, ಖಂಡಿತ ಇಲ್ಲ.
ಇಲ್ಲ
ನೋಡಿ, ಅವರು 3 ವರ್ಷದಿಲ್ಲ ಬಿಲ್ ವರ್ಕ್ ಆರ್ಡರ್ ಕೊಟ್ಬಿಟ್ಟು ಕೆಲಸನೇ ಆಗಿಲ್ಲ, ಬಿಲ್ಗಳು ಕೊಟ್ಟರೆ ಯಾರು ಪೇಮೆಂಟ್ ಮಾಡಬೇಕು? ಇದು BJP ಮಾಡಿರ್ತಕ್ಕಂಥ ಕರ್ಮಕಾಂಡ.
ಇಲ್ಲ, ವಿತೌಟ್ ವರ್ಕ್ ಆರ್ಡರ್ ಯಾಕೆ ಪೇಮೆಂಟ್
ಹಾಂ,
ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಅವ್ರ ಮಾತು ಮುಗಿಸ್ಬಿಡಲ್ಲ, ನಾನು ಸೆಕೆಂಡ್ ಸೆಗ್ಮೆಂಟಿಗೆ ತಗೋತೀನಿ.
ಕೆಲಸ ಮಾಡ್ತಾರೆ?
BJP ಮಾಡಿರ್ತಕ್ಕಂಥ ಕರ್ಮಕಾಂಡ. ಪ್ರತಿಯೊಂದು ಇಲಾಖೆಯಲ್ಲಿ ಸುಮಾರು 1 ಲಕ್ಷ ಕೋಟಿ ರೂಪಾಯಿ ಅವ್ರಿಗೆ ಬಸವರಾಜ ಬೊಮ್ಮಾಯಿಯವರು ವರ್ಕ್ ಆರ್ಡರ್ ಇಶ್ಯೂ ಮಾಡಿಬಿಟ್ಟು ಎಲ್ಲ ಡಿಪಾರ್ಟ್ಮೆಂಟಲ್ಲಿ, ಮೇಜರ್ ಇರಿಗೇಷನ್ ಇರಲಿ, ಮೈನರ್ ಇರಿಗೇಷನ್ ಇರಲಿ, PWD ಇರಲಿ, ಅಥವಾ BBMP ಇರಲಿ, ರೆಡಿ ಫಂಡ್ಸ್ ಅಂತೇಳಿ ಎಲ್ಲವಕ್ಕೂ ಕೆಲಸ ಕೊಟ್ಬಿಟ್ಟು ವರ್ಕ್ ಆರ್ಡರ್ ಕೊಟ್ಟು ಫಂಡ್ಸ್ ಇಲ್ದಲೇ ಹೋದರೆ ಅದನ್ನೇ ಇವತ್ತು ಕ್ಲಿಯರ್ ಮಾಡ್ತಾ ಇದ್ದಾರೆ. ಮಂಜುನಾಥ್ ಅವರು ಒಪ್ಕೊಂಡಂಗೆ ಸಿದ್ದರಾಮಯ್ಯ ಸರ್ಕಾರ ಬಂದಮೇಲೆ ಕ್ಲಿಯರ್ ಹೇಳಿದ್ರು ಅವರೀಗ ಲೋಕೋಪಯೋಗಿ ಇಲಾಖೆಯಲ್ಲಿ ನಮ್ಮದೆಲ್ಲ ಪೇಮೆಂಟ್ಗಳಾಗಿದೆ, ಪೆಂಡಿಂಗ್ ಇಲ್ಲ
ಅವ್ರು ಇನ್ನೊಂದು ಮಾತು ಹೇಳಿದ್ರಲ್ರಿ, ಕಳೆದ 3 ತಿಂಗಳಿಂದ ಮಂತ್ರಿಗಳೇ ಯಾರನ್ನೋ ಒಬ್ಬ ಮಧ್ಯವರ್ತಿಯನ್ನು ಇಟ್ಕೊಂಡಿದಾರಂತ ಅವರೇ ಹೇಳಿದ್ರಲ್ಲ.
ಸರ್. ಅವ್ರ ಆರೋಪನ ಸರ್. ಈಗ
ಈಗ ನೀವು 40%, ನಾನು BJPಯ 40% ಆರೋಪ ಇದ್ದಾಗಲೂ ಕೂಡ ಗುತ್ತಿಗೆದಾರರು ಕೆಂಪಣ್ಣವ್ರಿಗೆ ಕೇಳಿದ್ದೆ ನಾನು 40% ಕ್ಯಾಲ್ಕುಲೇಟ್ ಮಾಡಿ ಹೇಳಿ ಅಂತ. ಇವತ್ತು ಅವ್ರು ಹೇಳ್ತಿದ್ದಾರೆ ಜಾಸ್ತಿ ಆಗಿದೆ. ಅವ್ರು ಹೇಳಿದ್ರು ಜಾಸ್ತಿ ಆಗಿದೆ ಅಂತ, ನಾನು ಹೇಳಲಿಲ್ಲ.
ಈಗ ನೋಡಿ ಸರ್, ಈಗ ಸರ್ ಒಂದು ನಿಮಿಷ, ನೀವು ಮಂಜುನಾಥ್ ಕೈಲಿ ಯಾವುದೋ 40% ಇಂದ ಹೇಳ್ಸಿ ನಾನು ಇಲ್ಲೇ ಉತ್ತರ ಕೊಡ್ತೀನಿ.
ಹೆಂಗೆ ಜಾಸ್ತಿ ಆಗಿದೆ ಅಂತ ನಾನು ಪತ್ರಕರ್ತನ ಕುತೂಹಲದಿಂದ ಕೇಳ್ತೀನಿ ರಮೇಶ್ ಬಾಬು ಅವರೇ.
ನೋ
ಅವ್ರು ಹೇಳಿದ್ರಿ
ನೋ ಅದೇ ಸರ್, ಅದನ್ನು ನಿಮ್ಗೆ ಅದನ್ನು ಹೇಳ್ತೇವೆ.
ರಮೇಶ್ ಬಾಬು ಅವರೇ, 40 BJP ಸರ್ಕಾರಕ್ಕಿಂತ ಜಾಸ್ತಿ ಇದೆ ಅಂತ ಅವ್ರದ್ದು ಆರೋಪ.
ಅಲ್ಲ ಅದ ಸರ್, ಈಗ
ಅವ್ರದ್ದು ಆರೋಪ ಲೈವ್ನಲ್ಲಿ ಮಾತಾಡಿದ್ರು, BJP ಸರ್ಕಾರಕ್ಕಿಂತ ಈ ಸರ್ಕಾರದಲ್ಲಿ ಕಮಿಷನ್ ಜಾಸ್ತಿ ಇದೆ ಅಂತ.
ನಾನು ಸರ್ ನೋ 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 ನಾನು ಅದ್ರ ಬಗ್ಗೆ
BJP ಸರ್ಕಾರದಲ್ಲಿ 40% ಅನ್ನೋದು ನಿಮ್ಮ ಆರೋಪ ಆಗಿತ್ತು, ಕೆಂಪಣ್ಣವರ ಆರೋಪ ಆಗಿತ್ತು.
ಸರ್ ಈಗ ಒಂದು ನಿಮಿಷ.
BJP ಸರ್ಕಾರಕ್ಕಿಂತ ಜಾಸ್ತಿ ಕಮಿಷನ್ ಅಂದ್ರೆ 40% ದಾಟಿರ್ಬೇಕದು.
ಆಯಿತು, 40% ಅಥವಾ 40% ಮೇಲೆ ಯಾರಾದ್ರು ಕಮಿಷನ್ ಕೊಡೋದಾದರೆ ಅವ್ನು ಮಾಡಿ ಕೆಲಸನೇ ಮಾಡಿಲ್ಲ, ಬಿಲ್ ತಗೊಂಡು ದುಡ್ಡು ಕೊಡ್ತಾ ಇದ್ದಾನೆ ಅಂತ ಅರ್ಥ.
ಹಾಂ,
ನಾನು ಅವತ್ತು ಇದೇ ಮತ್ತೆ ಕೆಂಪಣ್ಣವ್ರು ಇದ್ದಾಗಲೂ ನಾನು ಅವತ್ತು BJP ವಿರುದ್ಧ ಮಾತಾಡ್ಬೇಕು ಇದೇ ಮಾತಾಡಿದ್ದೀನಿ.
ಅಂದ್ರೆ it holds good For BJP government also.
ಒಂದು ನಿಮಿಷ Sir, ಒಂದು ನಿಮಿಷ. ಯಾವುದೇ ಕಾಂಟ್ರಾಕ್ಟು 40% ಕಮಿಷನ್ ಕೊಡ್ತೀನಿ ಅಂದರೆ ಅವ್ನು ಕಳ್ಳ, ಅವ್ನು ಕೆಲಸನೇ ಮಾಡಲ್ಲ ಅವನು.
ಓಕೆ,
ಹಾಂ, ಇದು ಸ್ಪಷ್ಟ. ಅವನು ಕಾಂಗ್ರೆಸ್ ಇರಲಿ, BJP ಇರಲಿ, ಇನ್ನೊಂದು ಪಾರ್ಟಿ ಇರಲಿ, ಅವ್ನ ಒಳಗಡೆ ಹಾಕದೆ.
ಮತ್ತು 40% ಕಮಿಷನ್ ಸರ್ಕಾರ ಅನ್ನುವ ಕ್ಯಾಂಪೇನು
ಅದನ್ನೇ ಸರ್, 40% ಕಮಿಷನ್ ನಾವಲ್ಲ ಸರ್ ಹೇಳಿದ್ದು, ಕೆಂಪಣ್ಣವ್ರು ಹೇಳಿದ್ದದು. ಕೆಂಪಣ್ಣವ್ರು ಚರ್ಚೆ ಆಗಿದ್ದು ಇವತ್ತು. ಇವತ್ತು ಮಂಜುನಾಥ ಸ್ಪೆಸಿಫಿಕ್ ಆಗಿ ಹೇಳಿ, ಇವತ್ತು ಅವರೇ ಹೇಳ್ತಾ ಇದ್ದಾರೆ CMಗೆ ಏನಂತ ಕೊಟ್ಟಿದ್ದಾರೆ ಅರ್ಜಿ, ಎನ್ಕ್ವೈರಿ ಮಾಡಿ ಅಂತೇಳಿ. CM ಮೇಲೆ ವಿಶ್ವಾಸ ಇಲ್ದಿದ್ರೆ ಕೊಡ್ತಾ ಇದ್ರ? ಆವತ್ತು ಆರೋಪ ಬಂದಿದ್ದು ಬೊಮ್ಮಾಯಿ ಮೇಲೇನೆ. ನೀವು ಬಿಟ್ಕಾಯಿಂದ ಆರೋಪ ಬಂತು, ಯಾರ ಮೇಲೆ ಬಂದಿದ್ದ ಆರೋಪ? ಆವತ್ತು ಮುಖ್ಯಮಂತ್ರಿ ಸಹಿತವಾಗಿ ಯಾರ್ಯಾರು ಜವಾಬ್ದಾರಿ ಸ್ಥಾನದಲ್ಲಿದ್ದರು ಎಲ್ಲರ ಮೇಲೂ ಆರೋಪ ಬಂದಿತ್ತು. ಇವತ್ತು ಆರೋಪ ಆ ಥರದ್ದಲ್ಲ. ಅವ್ರು ಹೇಳ್ತಾ ಇದ್ದಾರೆ ಒಂದು ಎರಡು ಪ್ರಕರಣ ಇದ್ದರೆ ಖಂಡಿತ ನಾವು ಬೀಯಿಂಗ್ ಎ ರೂಲಿಂಗ್ ಪಾರ್ಟಿ ನಮ್ಮ ನೈತಿಕ ಜವಾಬ್ದಾರಿ ಇದೆ, ಖಂಡಿತ ಅದನ್ನ ಎನ್ಕ್ವೈರಿ ಮಾಡ್ತೀವಿ, ನಾವು ಜಸ್ಟಿಸ್ ಕೊಡ್ತೀವಿ.
ಮಾತಾಡ್ತೀನಿ. ಎಸ್
ಆದರೆ ಅವರೇ ಹೇಳ್ದಂಗೆ, ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಹೇಳ್ದಂಗೆ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ ಬಹುತೇಕ ನಮ್ಮಲ್ಲಿ ಪೆಂಡಿಂಗ್ ಬಿಲ್ಗಳು ಸೆಟ್ಲ್ ಆಗಿದೆ.
ಎಸ್ ಮಂಜುನಾಥ್ ಅವರೇ ಲೈನಲ್ಲಿ ಇರಿ ದಯವಿಟ್ಟು, ಒಂದು ಸಣ್ಣ
We are ready to clear it.
ಮಾತಾಡ್ತೀನಿ ಅವ್ರ ಜೊತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.